ದಟ್ಟವಾದ ಅರಣ್ಯದ ಮಧ್ಯಭಾಗದಲ್ಲಿ ನಾಗರಿಕತೆಯಿಂದ ದೂರವಾದ ನಿರ್ಜನ ಪ್ರದೇಶವೊಂದಿತ್ತು. ಅಲ್ಲಿ ದೈವದ ನಿರ್ಧಾರದಂತೆ ಯುವತಿಯೊಬ್ಬಳು ಒಂಟಿಯಾಗಿ ಹೆರಿಗೆ ನೋವಿನಿಂದ ಬಳಲುತ್ತಿದ್ದಳು. ಆಕೆಯ ಸುತ್ತಲೂ ಕೇವಲ ಮರಗಳು, ಪೊದೆಗಳು ಮತ್ತು ವಿಚಿತ್ರವಾದ ಮೌನ ಆವರಿಸಿತ್ತು. ಹೆರಿಗೆ ನೋವು ತೀವ್ರವಾಗುತ್ತಿದ್ದಂತೆ ಆಕೆ ಹೆದರಿಕೊಂಡಳು. ತನ್ನ ಮತ್ತು ತನ್ನ ಮಗುವಿನ ಭವಿಷ್ಯದ ಬಗ್ಗೆ ಆತಂಕಗೊಂಡಳು. ಕೊನೆಗೂ ಅವಳು ಗಂಡು ಮಗುವಿಗೆ ಜನ್ಮ ನೀಡಿದಳು. ಆ ನಿರ್ಜನ ಪ್ರದೇಶದಲ್ಲಿ ಆ ತಾಯಿ ಮತ್ತು ಮಗು ಇಬ್ಬರೇ ದಿಕ್ಕಿಲ್ಲದವರಂತೆ ಇದ್ದರು. ಹಠಾತ್ತನೆ ಭಯಾನಕವಾದ ಘರ್ಜನೆ ಕೇಳಿಸಿತು. ನಾಲ್ಕು ದೊಡ್ಡ ಸಿಂಹಗಳು ಪೊದೆಗಳ ನಡುವಿನಿಂದ ಹೊರಬಂದವು. ಅವುಗಳ ಭಯಾನಕ ನೋಟದಿಂದ ಆ ಯುವತಿ ಹೆದರಿ ನಡುಗಲು ಪ್ರಾರಂಭಿಸಿದಳು. ತನ್ನ ಮಗುವನ್ನು ಎದೆಗೆ ಅಪ್ಪಿಕೊಂಡು ಅಸಹಾಯಕತೆಯಿಂದ ಕಣ್ಣೀರಿಟ್ಟಳು. ಅವಳು ತನ್ನ ಮತ್ತು ಮಗುವಿನ ಅಂತ್ಯವನ್ನು ಊಹಿಸಿಕೊಂಡಳು. ಆದರೆ ಅಚ್ಚರಿಯೆಂದರೆ ಆ ಸಿಂಹಗಳು ಆಕೆಯ ಬಳಿ ಬಂದರೂ ಯಾವುದೇ ಹಾನಿ ಮಾಡಲಿಲ್ಲ. ಬದಲಾಗಿ ಅವು ಆ ತಾಯಿ ಮತ್ತು ಮಗುವಿನ ಸುತ್ತಲೂ ಕುಳಿತುಕೊಂಡವು. ಅವುಗಳ ಕಣ್ಣುಗಳಲ್ಲಿ ಬೇಟೆಯಾಡುವ ಕ್ರೂರತೆ ಇರಲಿಲ್ಲ. ಬದಲಿಗೆ ಒಂದು ರೀತಿಯ ವಿಚಿತ್ರವಾದ ಕಾಳಜಿ ಮತ್ತು ಕುತೂಹಲವಿತ್ತು. ನಂತರ ಆ ಸಿಂಹಗಳಲ್ಲಿ ಒಂದು ಎದ್ದು ನಿಂತು ನಿಧಾನವಾಗಿ ಆ ಯುವತಿಯ ಬಳಿ ಹೋಯಿತು. ಅವಳು ಭಯದಿಂದ ಕಣ್ಣು ಮುಚ್ಚಿಕೊಂಡಳು. ಆದರೆ ಆ ಸಿಂಹವು ಆಕೆಯನ್ನು ಸ್ಪರ್ಶಿಸಲಿಲ್ಲ. ಬದಲಾಗಿ ತನ್ನ ತಲೆಯನ್ನು ಆಕೆಯ ಕೈಗೆ ಉಜ್ಜಿ ಸಮಾಧಾನಪಡಿಸಲು ಪ್ರಯತ್ನಿಸಿತು. ಉಳಿದ ಸಿಂಹಗಳು ಮಗುವಿನ ಕಡೆಗೆ ನೋಡುತ್ತಿದ್ದವು. ಅಚ್ಚರಿಯೆಂದರೆ ಆ ಸಿಂಹಗಳು ಆ ತಾಯಿ ಮತ್ತು ಮಗುವನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋದವು. ಅವು ದಟ್ಟವಾದ ಕಾಡಿನ ಒಳಗೆ ನಡೆದವು. ಆ ಯುವತಿ ಮತ್ತು ಮಗು ಸಿಂಹಗಳ ನಡುವೆ ಭಯ ಮತ್ತು ಆಶ್ಚರ್ಯದಿಂದ ಹೆಜ್ಜೆ ಹಾಕುತ್ತಿದ್ದರು. ಕೊನೆಗೆ ಅವರು ಒಂದು ದೊಡ್ಡ ಗುಹೆಯನ್ನು ತಲುಪಿದರು. ಅದು ಆ ಸಿಂಹಗಳ ಮನೆಯಾಗಿತ್ತು. ಗುಹೆಯ ಒಳಗೆ ಹೆಣ್ಣು ಸಿಂಹವೊಂದು ಎದ್ದು ನಿಂತು ಮಗುವಿನ ಬಳಿ ಹೋಯಿತು. ಆಶ್ಚರ್ಯಕರವಾಗಿ ಆ ತಾಯಿ ನೋಡುತ್ತಿದ್ದಂತೆಯೇ ಆ ಹೆಣ್ಣು ಸಿಂಹವು ತನ್ನ ಮರಿಯಂತೆ ಆ ಮಗುವಿಗೆ ಹಾಲುಣಿಸಲು ಪ್ರಾರಂಭಿಸಿತು. ಉಳಿದ ಸಿಂಹಗಳು ಕಾವಲು ಕಾಯುತ್ತಿದ್ದವು. ಅಂದಿನಿಂದ ಆ ತಾಯಿ ಮತ್ತು ಮಗು ಆ ಸಿಂಹಗಳೊಂದಿಗೆ ವಾಸಿಸಲು ಪ್ರಾರಂಭಿಸಿದರು. ಸಿಂಹಗಳು ಅವರಿಗೆ ರಕ್ಷಣೆ ನೀಡಿದವು ಮತ್ತು ಆಹಾರವನ್ನು ತಂದುಕೊಟ್ಟವು. ಆ ಮಗು ಸಿಂಹಗಳ ನಡುವೆಯೇ ಬೆಳೆಯಿತು. ಆ ತಾಯಿಗೆ ಆಶ್ಚರ್ಯ ಮತ್ತು ಭಯದ ಮಿಶ್ರಣವಾಗಿತ್ತು. ಆ ನಿರ್ಜನ ಪ್ರದೇಶದಲ್ಲಿ ಸಿಂಹಗಳು ತಮಗೆ ಆಶ್ರಯ ನೀಡಿದ್ದು ಒಂದು ಪವಾಡದಂತೆ ಭಾಸವಾಯಿತು. ಕಾಲಾನಂತರದಲ್ಲಿ ಆ ಮಗುವು ಸಿಂಹಗಳಂತೆಯೇ ಆಡಲು ಮತ್ತು ಓಡಾಡಲು ಕಲಿತನು. ಸಿಂಹಗಳು ಅವನನ್ನು ತಮ್ಮ ಸ್ವಂತ ಮರಿಯಂತೆ ನೋಡಿಕೊಂಡವು. ಆ ತಾಯಿ ಮತ್ತು ಮಗುವಿನ ಜೀವನವು ಕಾಡಿನ ನಿಯಮಗಳಿಗೆ ಅನುಗುಣವಾಗಿ ಸಾಗಿತು.